ಹೋಳಿ ಸಮೀಪಿಸಿದ ಬೆನ್ನಲ್ಲೇ ಕರಾವಳಿಯಲ್ಲಿ ಸುಗ್ಗಿಯ ಹಿಗ್ಗು ಎಲ್ಲೆಡೆ ಮನೆ ಮಾಡಿದೆ. ಜಿಲ್ಲೆಯ ವಿಶೇಷ ಸಾಂಪ್ರದಾಯಿಕ ಆಚರಣೆಗಳಲ್ಲಿ ಒಂದಾಗಿರುವ ಹೋಳಿ ಸುಗ್ಗಿ ಮೆರಗು ಎಲ್ಲೆಡೆಯಲ್ಲಿಯೂ ಕಂಡುಬರುತ್ತಿದೆ.
ಹೋಳಿ ಹುಣ್ಣಿಮೆ ಹತ್ತಿರವಾದ ಬೆನ್ನಲ್ಲೇ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಸುಗ್ಗಿಯ ಸಂಭ್ರಮ ಮುಗಿಲು ಮುಟ್ಟಿದೆ. ಜಿಲ್ಲೆಯಲ್ಲಿ ಹಾಲಕ್ಕಿ, ಕೋಮಾರಪಂಥ, ಗ್ರಾಮ ಒಕ್ಕಲಿಗ, ನಾಮದಾರಿ, ಅಂಬಿಗ, ಗುನಗಿ ಸೇರಿದಂತೆ ಅನೇಕ ಸಮಾಜದವರು ತಮ್ಮ ಸಾಂಪ್ರದಾಯಿಕ ಕಲೆಯಾದ ಸುಗ್ಗಿ ಕುಣಿತವನ್ನ ಹೋಳಿ ಹಬ್ಬಕ್ಕೂ ಮುಂಚಿತವಾಗಿ ಪ್ರಾರಂಭಿಸಿದ್ದಾರೆ. ಹಬ್ಬಕ್ಕೆ ಏಳು, ಒಂಬತ್ತು ಇಲ್ಲವೇ ಹನ್ನೊಂದು ದಿನ ಮುನ್ನ ಸುಗ್ಗಿ ಕಟ್ಟುವ ತಂಡ ಬಳಿಕ ಊರೂರು ತಿರುಗಿ ತಮ್ಮ ಸಮಾಜದವರ ಮನೆಗೆ ತೆರಳಿ ಕುಣಿತದ ಪ್ರದರ್ಶನ ನೀಡುತ್ತಿದ್ದಾರೆ. ಅದರಂತೆ ಅಂಕೋಲಾ ತಾಲೂಕಿನ ಅವರ್ಸಾದ ಕ್ಷತ್ರಿಯ ಕೋಮಾರ ಪಂಥದ ಸುಗ್ಗಿಯನ್ನ ಏಳು ವರ್ಷದ ಬಳಿಕ ಆರಂಭಿಸಲಾಗಿದೆ. ತಮ್ಮ ಸಮುದಾಯದವರು ಇರುವಲ್ಲಿಗೆ ತೆರಳಿ ಸುಗ್ಗಿ ಕುಣಿತವನ್ನ ಪ್ರದರ್ಶಿಸುತ್ತಿದ್ದಾರೆ. ಹೋಳಿ ಹುಣ್ಣಿಮೆಗೂ ಒಂಬತ್ತು ದಿನಗಳ ಮುಂಚೆ ಸುಗ್ಗಿ ಕುಣಿತವನ್ನ ಪ್ರಾರಂಭಿಸಲಾಗಿದೆ. ಈಗಾಗಲೇ ತಮ್ಮ ಸಮಾಜದವರು ಇರುವ ಕಡೆ ಮನೆಗಳ ಮುಂದೆ ತೆರಳಿ ಸುಗ್ಗಿ ಕುಣಿತ ಆಡಲಾಗುತ್ತದೆ. ಹೀಗೆ ಆಡುವುದರಿಂದ ಜನರಿಗೆ ಎದುರಾಗಿರುವ ಸಮಸ್ಯೆ, ತೊಂದರೆಗಳು ಬಗೆಹರಿಯುವುದರ ಜೊತೆಗೆ ಯಾವುದೇ ರೋಗಗಳು ಮನೆಯವರಿಗೆ ಬರದಂತೆ ತಡೆಯುತ್ತದೆ. ಇದು ಅನಾದಿ ಕಾಲದಿಂದಲೂ ನಡೆದುಕೊಂಡು ಬಂದ ಪ್ರಕ್ರಿಯೆಯಾಗಿದೆ. ಕಳೆದ ಕೆಲ ವರ್ಷಗಳಿಂದ ಸುಗ್ಗಿ ಆಡಿರಲಿಲ್ಲ. ಆದರೆ ಈ ಬಾರಿ ಊರೂರು ಸುತ್ತುತ್ತಾ ಸುಗ್ಗಿ ಆಡಲಾಗುತ್ತಿದೆ. ಹೀಗೆ ಆಡುವ ಸುಗ್ಗಿಯನ್ನ ಮನೆ ಬಾಗಿಲಿಗೆ ಕರೆಸಿ ಆಡಿಸಿದ್ದಲ್ಲಿ ಒಳ್ಳೆಯದಾಗುತ್ತದೆ ಎಂಬ ನಂಬಿಕೆ ಜನರಲ್ಲಿದೆ ಎನ್ನುತ್ತಾರೆ ಸಮುದಾಯದ ಹಿರಿಯರಾದ ನಾಗೇಂದ್ರ ಮಹಾದೇವ್ ನಾಯ್ಕ್.
ಕ್ಷತ್ರಿಯ ಕುಮಾರ್ ಪಂತ್ ಸಮಾಜ ಅವರ್ಸ ವತಿಯಿಂದ ನಾವು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಸುಗ್ಗಿ ಉತ್ಸವವನ್ನು ಪ್ರಾರಂಭ ಮಾಡಿದ್ದೇವೆ. ನಾವು ಹೋಳಿಕ್ಕಿಂತ ಪೂರ್ವದಲ್ಲಿ ಹನ್ನೊಂದು ದಿನಗಳ ಕಾಲ ಈ ಸುಗ್ಗಿ ಉತ್ಸವವನ್ನು ಹಮ್ಮಿಕೊಂಡಿದ್ದೇವೆ. ಈಗಾಗಲೇ ಗುರುಮನೆಯ ಮೇತ್ರಿಯಾಗಿರ್ತಕ್ಕಂಥ ದಿವಂಗತ ಗಿರಿಯಪ್ಪ ಎಲ್ ಮೇತ್ರಿಯವರ ಮಾರ್ಗದರ್ಶನದಲ್ಲಿ ಜೊತೆಯಲ್ಲಿ ಜೊತೆಯಲ್ಲಿ ನಮ್ಮ ಸಮಾಜದ ಎಲ್ಲ ಹಿರಿಯ ಮತ್ತು ಯುವ ಸ್ನೇಹಿತರ ಒಂದು ಸಹಕಾರದಲ್ಲಿ ಸುಗ್ಗಿ ಉತ್ಸವ ನಾವು ಪ್ರಾರಂಭವನ್ನು ಮಾಡಿದ್ದೇವೆ. ನಮ್ಮ ಸುಗ್ಗಿ ಉತ್ಸವದಲ್ಲಿ ಸುಮಾರು ನೂರ ನಲವತ್ತೊಂದು ತುರಾಯಿಗಳು, ಜೊತೆಯಲ್ಲಿ ಕೋಲಾಟ ಆಡ್ತಕ್ಕಂಥ ಸುಮಾರು ಐದುನೂರಕ್ಕಿಂತ ಮೇಲ್ಪಟ್ಟು ಹಿರಿಯರು ಕಿರಿಯರು ಈ ಒಂದು ತಂಡದಲ್ಲಿ ಪಾಲ್ಗೊಂಡಿದ್ದಾರೆ. ಒಟ್ಟಾರೆಯಾಗಿ ನಾವು ನಮ್ಮ ಪೂರ್ವಜರು ಹಾಕಿಕೊಂಡು ಬಂದಿರತಕ್ಕಂಥ ಸಂಪ್ರದಾಯವನ್ನು ಯುವ ಪೀಳಿಗೆ ಹಿರಿಯರ ಮಾರ್ಗದರ್ಶನದಲ್ಲಿ ಬಹಳ ಅರ್ಥಪೂರ್ಣವಾಗಿ ನಾವು ಆಚರಣೆ ಮಾಡಿಕೊಂಡು ಬಂದಿದ್ದೇವೆ.
ನಮ್ಮ ಉದ್ದೇಶ ಇಷ್ಟೇ, ಹಿರಿಯರು ನಮಗೆ ಒಂದು ಮಾತನ್ನು ಹೇಳ್ತಾ ಇದ್ದರು, ಏನು ಕರಿದೇವರ ಹೆಸರಿನಲ್ಲಿ ಸುಗ್ಗಿಯನ್ನು ಪ್ರಾರಂಭ ಮಾಡಿದ್ರೆ ಊರಿನಲ್ಲಿ ಶಾಂತಿ, ಯಾವುದೇ ರೋಗ ರುಜಿನಗಳು ಬರದೆ ಒಳ್ಳೆಯ ರೀತಿಯಲ್ಲಿ ಸಮಾಜ ಮುಂದುವರಿಯುತ್ತದೆ ಅಂತಕ್ಕಂಥ ಸಂಪ್ರದಾಯದಂತೆ ಈ ಸುಗ್ಗಿ ಉತ್ಸವವನ್ನು ನಾವು ಪ್ರಾರಂಭ ಮಾಡಿದ್ದೇವೆ. ನಾವು ಈಗೂ ಕೂಡ ಹಿರಿಯರು ಹಾಕಿಕೊಟ್ಟಂಥ ಒಂದು ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಸೇರಿ ಬಹಳ ದೇವರ ಒಂದು ಮೇಲೆ ನಂಬಿಕೆ ಇಟ್ಟು ಧನ್ಯತಾ ಭಾವನೆಯಿಂದ ಸುಗ್ಗಿ ಉತ್ಸವವನ್ನು ವಿಧಿವಿಧಾನವಾಗಿ ನಾವು ಧಾರ್ಮಿಕ ಸಂಪ್ರದಾಯದಂತೆ ನಾವು ನಡೆಸ್ಕೊಂಡು ಬಂದಿದ್ದೇವೆ. ಮುಂದೆಯೂ ಕೂಡ ನಾವು ಈ ಒಂದು ಸಂಪ್ರದಾಯಕ್ಕೆ ಬದ್ಧರಾಗಿ ಇದಕ್ಕಿಂತ ಜಾಸ್ತಿ ವಿಜೃಂಭಣೆಯಿಂದ ಸುಗ್ಗಿ ಉತ್ಸವವನ್ನು ಆಚರಣೆ ಮಾಡುವ ಎಲ್ಲ ತಯಾರಿಗಳು ಕೂಡ ನಮ್ಮ ಮುಂದಿದೆ.
ಇನ್ನು ಈ ಸುಗ್ಗಿ ಕುಣಿತಕ್ಕೆ ತನ್ನದೇ ಆದ ವಿಶೇಷವಿದೆ. ಇಲ್ಲಿ ಸಾಂಪ್ರದಾಯಿಕ ಉಡುಗೆ ತೊಟ್ಟು ತಲೆಗೆ ಬಣ್ಣ ಬಣ್ಣದ ತುರಾಯಿ ಪೇಟವನ್ನ ಕಟ್ಟಿ ಪೊಗಡೆ ವೇಷಭೂಷಣ ಧರಿಸಿ ಸುಗ್ಗಿ ಕುಣಿಯುವುದು ಎಲ್ಲರ ಮನಸೆಳೆಯುತ್ತದೆ. ಇದರೊಂದಿಗೆ ಗುಮಟೆ, ಜಾಗಟೆಯ ಸದ್ದು, ವಾದ್ಯಗಳ ಹಿಮ್ಮೇಳ ಸುಗ್ಗಿ ಕುಣಿತಕ್ಕೆ ಇನ್ನಷ್ಟು ಮೆರುಗು ನೀಡುತ್ತದೆ. ಒಮ್ಮೆ ವೇಷ ತೊಟ್ಟು ಹಣೆಗೆ ಗಂಧವನ್ನ ಇಟ್ಟುಕೊಂಡು ಹೊರಟರೆ ಸುಗ್ಗಿ ಕುಣಿತ ಮುಗಿಸುವ ಏಳು ದಿನದವರೆಗೂ ವಾಪಸ್ ಮನೆಗೆ ತೆರಳುವಂತಿಲ್ಲ. ಜೊತೆಗೆ ಸಮಾಜದ ಮನೆಯವರ ಅಂಗಳದಲ್ಲಿ ಸುಗ್ಗಿ ಕುಣಿತ ಮಾಡುವಾಗ ಅವರು ನೀಡುವ ಹಣ, ಊಟ, ತಿಂಡಿ ಸ್ವೀಕರಿಸುವ ಪ್ರತೀತಿ ಇದೆ. ಸುಗ್ಗಿ ಆಡುವ ತಂಡದವರು ಒಂದು ತಿಂಗಳ ಮೊದಲೇ ತಯಾರಿಯನ್ನ ಆರಂಭಿಸುತ್ತಾರೆ. ಸುಗ್ಗಿ ಆಡುವಾಗ ತಲೆಯ ಮೇಲೆ ಹೊರುವ ತುರಾಯಿಗಳು ಎಷ್ಟಿರಬೇಕು ಎಂದು ನಿಗದಿಪಡಿಸಿಕೊಂಡು ಬಳಿಕ ಅವುಗಳನ್ನ ಸಿದ್ಧಪಡಿಸುವ ಕೆಲಸದಲ್ಲಿ ತೊಡಗಿಕೊಳ್ಳುತ್ತಾರೆ. ಇದಾದ ಬಳಿಕ ಹೋಳಿಗೆ ಎಂಟು ದಿನಗಳ ಮುನ್ನ ಸುಗ್ಗಿ ತಂಡದೊಂದಿಗೆ ಹೊರಟು ಸಮುದಾಯದ ಮನೆಯವರು ತಮ್ಮನ್ನ ಆಹ್ವಾನಿಸಿದ್ದಲ್ಲಿಗೆ ತೆರಳಿ ಕುಣಿತವನ್ನ ಪ್ರದರ್ಶನ ಮಾಡಲಾಗುತ್ತದೆ. ಹೀಗೆ ಬಂದವರಿಗೆ ಕಾಯಿ, ವೀಳ್ಯದೆಲೆ ಹಾಗೂ ದೇಣಿಗೆ ನೀಡಲಾಗುತ್ತದೆ. ಹೀಗೆ ಮಾಡುವುದರಿಂದ ತಮ್ಮ ಮನೆಗಳಿಗೆ ಯಾವುದೇ ರೋಗ ರುಜಿನಗಳು ಬಾರದಂತೆ ಕರಿದೇವರು ಕಾಪಾಡುತ್ತದೆ ಎಂಬ ನಂಬಿಕೆ ಜನರಲ್ಲಿದೆ. ಆದರೆ ಸುಗ್ಗಿ ಕುಣಿತಕ್ಕೆ ಸಾಕಷ್ಟು ಖರ್ಚು ತಗಲುವುದರಿಂದ ಸರ್ಕಾರ ಈ ಬಗ್ಗೆ ಗಮನ ಹರಿಸಿ ಸಹಾಯಧನದ ಘೋಷಣೆ ಮಾಡಬೇಕು ಎಂದು ತಂಡದ ರವಿರಾಜ್ ನಾಯ್ಕ್ ಆಗ್ರಹಿಸಿದ್ದಾರೆ.
ಇದು ಏಳು ವರ್ಷಕ್ಕೊಂದ್ಸಲ ನಡೆಯುವಂಥ ಸಂಪ್ರದಾಯಬದ್ಧ ಸುಗ್ಗಿ ಉತ್ಸವ, ಕ್ಷತ್ರಿಯ ಕುಮಾರಪಂಥ ಸಮಾಜ ವರ್ಷ. ಇಲ್ಲಿ ನಮ್ಮ ಮನೆಗೆ ಎಲ್ಲ ಮನೆಗೂ ತುರಾಯಿಗಳನ್ನು ನಾವು ಮಾಡಿರ್ತೇವೆ ಸಂಪ್ರದಾಯ ಪ್ರಕಾರ. ಆ ತುರಾಯಿ ಪ್ರಕಾರ ಆ ಮನೆಗೆ ಬಂದು ಇವತ್ತು ನಮ್ಮ ಮನೆಯಲ್ಲಿ ಬಂದು ಕೋಲಾಟ ಆಡಿ ತದನಂತರ ತಳಿಗೆ ಕೊಡಿಸೋದನ್ನು ಮಾಡ್ತಾ ಇದ್ದಾರೆ. ಅದರ ಏನಂದರೆ ನಮ್ಮ ಅದರಲ್ಲಿ ತಳಿಗೆ ತಾಟಿನಲ್ಲಿ ಒಂದು ಕಾಯಿ ಮತ್ತು ದೀಪ ಎಲೆ ಅಡಿಕೆ, ಅಕ್ಷತೆ ಮತ್ತು ಅದ್ರಲ್ಲಿ ಬಂದಂಥ ಸಹಾಯ ನಾವೇನು ಕೊಡ್ತೀವಿ, ಗುರು ಕಾಣಿಕೆ ಅದರಲ್ಲಿ ಇರುತ್ತೆ. ಅದನ್ನು ಇಟ್ಟು ನಮಗೆ ತಳಿ ಕೊಣಿಸ್ತಾರೆ. ಅದ ನಂತರ ಅದರಲ್ಲಿ ಬಂದು ಇಲ್ಲಿ ಮನೆಯಲ್ಲಿರುವಂಥ ಸಮಸ್ಯೆಗಳನ್ನು ಆ ತಳಿಗೆ ಮುಖಾಂತರ ಬಗೆಹರಿಸಿ ಮುಂದೆ ನಮಗೆ ಮನೆಯಲ್ಲಿ ಯಾವುದೇ ತೊಂದರೆ ಆಗಲಿ ಅಂತ ಕಾಪಾಡ್ಕೊಂಡು ಕರಿದೇವರು ತಗೊಂಡು ಹೋಗುವಂಥ ಶ ಸಂಪ್ರದಾಯ ಅದನ್ನು ಮಾಡಿಕೊಂಡು ಈ ಸುಗ್ಗಿ ಸ ಮೇಳವನ್ನು ಏಳಿಸ್ಕೊಂಡು ಇಲ್ಲಿ ನಮ್ಮ ಊರು ಊರಿಗೆ ಆಡಿ ಹೊರಗಡೆ ಎಲ್ಲ ಆಡಿ ಬಂದಿದ್ದೇವೆ. ಈಗೂ ಕೂಡ ನಮ್ಮ ಮನೆಯಲ್ಲಿ ಆಡೋಕ್ಕೋಸ್ಕರ ಬರ್ತಾರೆ, ಅವರಿಗೆ ಸ್ವಾಗತವನ್ನು ನಾವು ಕೋರ್ತಾ ಇದ್ದೇವೆ.
ಈ ಖಾಲಿ ಕೋಮಾರಪಂತ್ ಸಮಾಜದವ್ರ ಮನೇಲಿ ಅಷ್ಟೇ ಆಡ್ತಾರೆ, ಬೇರೆ ಕಡೆನೂ ಹೋಗುತ್ತೆ?
ಇಲ್ಲ, ಇದು ಕ್ಷತ್ರಿಯ ಕುಮಾರಪಂತ್ ಸಮಾಜಕ್ಕೆ ಅಷ್ಟೇ ಅಲ್ಲ, ಇದು ಬ ಪರಜಾತಿಯು ಕೂಡ ಸಂಬಂಧಪಟ್ಟಿದ್ದು. ಎಲ್ಲವರು ಬಂದು ತ ಕರೆಸಿಕೊಂಡು ಆಡಿಸ್ಕೊಂಡು ಹೋಗುವಂಥದ್ದು ಮೇಳ ಇದು. ಏಳು ವರ್ಷಕ್ಕೆ ಒಂದ್ಸಲ ಕಾಯ್ತಾ ಇರ್ತಾರೆ, ಇದು ಯಾವ ವರ್ಷ ಹೇಳುತ್ತೆ ಸುಗ್ಗಿಯ ವರ್ಷ ಸುಗ್ಗಿಯ ವರ್ಷ ಸುಗ್ಗಿ ಅಂತ. ಎದ್ದ ತಕ್ಷಣ ಒಂದು ಜಾತ್ರೆ ಜಾತ್ರೆ ವಿಶೇಷನೇ ಇದು ನಮಗೆ. ಹನ್ನೊಂದು ದಿವಸಗಳ ಕೆಲಸ ಕಾರ್ಯಗಳನ್ನು ಬದಿಗಿಟ್ಟು ನಡೆಸುವಂಥ ಮೇಳ ಇದು.
ಜಿಲ್ಲೆಯಲ್ಲಿ ಅತಿ ದೊಡ್ಡ ಸುಗ್ಗಿ ಕುಣಿತ ಇದು.
ಇದು ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ದೊಡ್ಡದು.
ಹ್ಮ್.
ಇದಕ್ಕೆ ನಮಗೆ ಸ್ವಲ್ಪ ಸಹಕಾರನೂ ಬೇಕಾಗಿತ್ತು ಗೌರ್ಮೆಂಟಿಂದ. ಅದು ಯಾವುದು ಮುಂದಿನ ದಿನಗಳಲ್ಲಿ ಮಾಡ್ಬೋದು ಅಂತ ನಾವು ಕಾಯ್ತಾ ಇದ್ದೇವೆ.
ಒಟ್ಟಿನಲ್ಲಿ ಜಾನಪದ ಕಲೆಗಳು ವಿನಾಶದ ಅಂಚಿನಲ್ಲಿರುವ ಈ ದಿನಗಳಲ್ಲಿ ತಲೆತಲಾಂತರಗಳಿಂದ ಬಂದಿರುವ ಸಾಂಪ್ರದಾಯಿಕ ಸುಗ್ಗಿ ಕುಣಿತದ ಕಲೆಯನ್ನ ಎಂದಿಗೂ ನಡೆಸಿಕೊಂಡು ಬರುತ್ತಿರುವುದು ನಿಜಕ್ಕೂ ಶ್ಲಾಘನೀಯ. ಸುಗ್ಗಿಯಲ್ಲಿ ಮಕ್ಕಳು, ಯುವಕರು ಸಹ ಹಿರಿಯರೊಂದಿಗೆ ಒಟ್ಟಾಗಿ ಪಾಲ್ಗೊಳ್ಳುವುದರಿಂದ ಮುಂದಿನ ಪೀಳಿಗೆಗೂ ಆಚರಣೆಗಳನ್ನ ತಿಳಿಸಿಕೊಡುವಲ್ಲಿ ಸುಗ್ಗಿ ಕುಣಿತ ಸಹಕಾರಿಯಾಗಿರುವುದಂತೂ ಸತ್ಯ. Vismaya news, Karwar.